ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಎರಡು ಅಪ್ಡೇಟ್ ಇದೆ. ಸೊ ಕನ್ಫರ್ಮ್ ಡಬಲ್ ಒಂದು ಕನ್ಫರ್ಮ್ ಮಾಡ್ಕೊಂಡಿರುವಂಥ ಅಪ್ಡೇಟ್ಗಳು. ಸೊ ಇದ್ರ ಪ್ರಕಾರ ತೊಗೊಳಕ್ಕೆ ಹೋದರೆ ನಿಮ್ಗೆ ಗೊತ್ತಿರೋಂಗೆ ಫಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ ಫಿಫ್ತ್ ಪೊಸಿಷನ್ಗೆ ಯಾರು ವರ್ತೂರವರು ಎಲಿಮಿನೇಟ್ ಆಗಿದ್ದಾರೆ ಅಂತ. ಬಟ್ ಇವಾಗ ಇನ್ನೊಂದು ಅಪ್ಡೇಟ್ ಬರ್ತಿರುವಂಥದ್ದು ಕನ್ಫರ್ಮ್ಡ್ ಅಪ್ಡೇಟ್ ಇದು. ಸೊ ಸೋರ್ಸ್ ಪ್ರಕಾರ, ಸೊ ಟ್ರಸ್ಟೆಡ್ ಸೋರ್ಸ್ ಪ್ರಕಾರ ಇಲ್ಲಿ ವಿನಯ್ ಅವರು ಫೋರ್ತ್ ಪೊಸಿಷನ್ಗೆ ಅಂದರೆ ಮೂರನೆಯ ರನ್ನರ್ ಅಪ್ ಆಗಿ ಎಲಿಮಿನೇಟ್ ಆಗಿದ್ದಾರೆ. ಸೊ ಇದು ಒಂದು ರೀತಿಯಲ್ಲಿ ಬ್ಯಾಡ್ ನ್ಯೂಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಾನು ಮೊದಲೇ ಹೇಳ್ದಂಗೆ ಟಾಪ್ ತ್ರೀನಲ್ಲಿ ಇವರು ಇರಲೇಬೇಕಿತ್ತು. ಯಾಕಂದರೆ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಇದೆ ಬಿಗ್ ಬಾಸ್ ಮನೆಗೆ. ಕೆಲವೊಂದು ಬ್ಯಾಡ್ ವರ್ಡ್ಸು, ಅಗ್ರೆಷನ್, ಓವರ್ ಅಗ್ರೆಷನಿಂದ ಈ ಒಂದು ಬಿಗ್ ಬಾಸ್ ಗೇಮ್ ಜರ್ನಿ ಏನಿದೆ, ಸೊ ಅದರಲ್ಲಿ ಅವ್ರದ್ದು ಒಂದು ರೀತಿಯಲ್ಲಿ ಈ ವಿನ್ನಿಂಗ್ ಆಗೋದಕ್ಕೆ ಅವರು ಅರ್ಹತೆ ಪಡ್ಕೊಂಡಿಲ್ಲ ಅಂತ ಅಂದರೂ ಕೂಡ ಟಾಪ್ ತ್ರೀನಲ್ಲಿ ಇರೋವಂಥ ವ್ಯಕ್ತಿ, ಸೊ ಅವರನ್ನು ಅವರು ಇವಾಗ ಮೂರನೇ ಒಂದು ರನ್ನರ್ ಅಪ್ ಅಂದರೆ ನಾಲ್ಕನೆಯ ಒಂದು ಪೊಸಿಷನ್ಗೆ ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಸ್ಯಾಡು, ಡ್ರೋನ್ಗಿಂತನೂ ಕೆಳಗೆ ಅಂತಂದರೆ ಓಕೆ, ಜನರ ಒಂದು ಸಿಂಪತಿ ವರ್ಕ್ ಆಗಿದೆ ಸೊ ಇಲ್ಲಿ ಡ್ರೋನ್ಗೆ ಅಂತ ಹೇಳ್ಬೋದು. ಬಟ್ ಟಾಪ್ ತ್ರೀನಲ್ಲಿ ಯಾರಿರ್ತಾರೆ ಅನ್ನೋದು ತುಂಬ ಒಂದು ಗೊಂದಲ ಇತ್ತು. ಬಟ್ ಇವಾಗ ಕನ್ಫರ್ಮ್ ಆಗಿದೆ ಟಾಪ್ ತ್ರೀನಲ್ಲಿ ಡ್ರೋನ್ ಆ್ಯಂಡ್ ಸಂಗೀತ, ಕಾರ್ತಿಕ್. ಟಾಪ್ ಅಂದರೆ ಮೂರನೇ ಪೊಸಿಷನ್ಗೆ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಟಾಪ್ ಟೂನಲ್ಲಿ ನನ್ನ ಪ್ರಕಾರ ಸಂಗೀತ ಆ್ಯಂಡ್ ಕಾರ್ತಿಕ್. ಅಗೇನ್ ನಾನು ಡ್ರೋನ್ಗೆ ಇನ್ನೂ ಕೆಳಗಡೆ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿನ್ನರ್ ಅಂತೂ ನನ್ನ ಪ್ರಕಾರ ಚಾನ್ಸೇ ಇಲ್ಲ ಅಂಥ ಒಂದು ಕಾಂಟ್ರಿಬ್ಯೂಷನ್ ಬಿಗ್ ಬಾಸ್ ಮನೆ ಒಳಗಡೆ ಏನೂ ಇಲ್ಲ. ಬಟ್ ವಿನ್ನರ್ ಅಂತ ಒಂದು ಅನೌನ್ಸ್ ಮಾಡೋದಾದರೆ ಯಾರು ಬೇಕಾದರೂ ಆಗಲಿ, ತೊಂದರೆ ಇಲ್ಲ. ಬಟ್ ನನ್ನ ಕೇಳೋಕ್ಕೋದ್ರೆ ಕಾರ್ತಿಕ್ ಆ್ಯಂಡ್ ಸಂಗೀತ ಇವರಿಬ್ಬರಲ್ಲಿ ಒಬ್ಬರು ವಿನ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫೈನಲ್ ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಷನ್ಗೋಸ್ಕರ ಎಪಿಸೋಡನ್ನು ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ಅಪ್ಡೇಟ್ಗೆ ಮುಂದಿನ ಅಪ್ಡೇಟ್ವರೆಗೂ ಸಿಗೋವರೆಗೂ ನಮಸ್ಕಾರ.